ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ನಾಳೆ ನಡೆಯುವಂತಹ TET ಪರೀಕ್ಷೆಗೆ ಕೆಲವೊಂದಿಷ್ಟು ಉಪಯುಕ್ತ ಮಾಹಿತಿಯನ್ನು ನಿಮ್ಮ ಜೊತೆ ಹಂಚ್ಕೊಬೇಕು ಅಂತ ಬಂದಿದ್ದೀನಿ. ಏನದು ಅಂತ ಅಂದರೆ ನೋಡಿ, ನಾಳೆ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ 30 ಪ್ರಶ್ನೆಗಳು ಬರ್ತಾವಲ್ವಾ? ಆ 30 ಪ್ರಶ್ನೆಗಳಲ್ಲಿ 15 ಪ್ರಶ್ನೆ ಒಂದು ಗದ್ಯ ಮತ್ತು ಒಂದು ಪದ್ಯ ಕೊಟ್ಟು ಅದರಲ್ಲೇ ಕೇಳಿಬಿಟ್ಟಿರ್ತಾರೆ, ಉತ್ತರನೂ ಅಲ್ಲೇ ಇರುತ್ತೆ. ಅದರಲ್ಲೂ ಕೂಡ ವ್ಯಾಕರಣ ಇನ್ಕ್ಲೂಡ್ ಆಗಿರುತ್ತೆ. ಇನ್ನು ಮಿಕ್ಕಿದ 15ರಲ್ಲಿ ಕನ್ನಡ ಭಾಷಾ ಬೋಧನೆಗೆ ಸಂಬಂಧಪಟ್ಟಿರುವಂಥದ್ದು ಒಂದು ಸ್ವಲ್ಪ ಪ್ರಶ್ನೆ ಕೇಳಿರ್ತಾರೆ, ಮಿಕ್ಕಿದೆಲ್ಲ ಗ್ರಾಮರ್ ಪಾಯಿಂಟ್ಸೇ ಇರುತ್ತೆ. ಹಾಗಾಗಿ ನಾವಿವತ್ತು ವ್ಯಾಕರಣಾಂಶದ ಬಗ್ಗೆ ಒಂದು ಸ್ವಲ್ಪ ಗಮನ ಹರಿಸಿದ್ರೆ ಖಂಡಿತವಾಗಲೂ 30ಕ್ಕೆ 30 ಅಂಕಗಳನ್ನ ಪಡ್ಕೊಬೋದು. ಇಲ್ಲೊಂದು ಚಾರ್ಟ್ ಹಾಕಿದ್ದೀನಿ ನೋಡಿ, ಗುಣಿತಾಕ್ಷರ, ವಿಭಕ್ತಿಗಳು, ನಾಮಪದ, ಕ್ರಿಯಾಪದ ಅಂತ. ನೋಡಿ, ಇದು ಸುಮಾರು ಹಳೆ 7 TET ಪ್ರಶ್ನೆ ಪತ್ರಿಕೆಗಳನ್ನು ರೆಫರ್ ಮಾಡಿ ಇದನ್ನು ಸಿದ್ಧಪಡಿಸಿದ್ದೀನಿ. ಇದನ್ನು ಹೊರತಾಗಿ ಬೇರೆ ಪ್ರಶ್ನೆಗಳು ಬರ್ತಾವಾದರೆ 90% ಬರೋದಿಲ್ಲ. ಇಲ್ಲಿ ಏನಿದೆಯೋ ಇದ್ರೊಳಗಡೆನೇ ಪ್ರಶ್ನೆಗಳು ಬರ್ತವೆ. ಕೇಳೋದೇ 30 ಮಾರ್ಕ್ಸು, ಅದರಲ್ಲಿ 15 ಮಾರ್ಕ್ಸು ಪದ್ಯ ಗದ್ಯಕ್ಕೆ ಮುಗಿದೋಗ್ಬಿಡುತ್ತೆ. ಇನ್ನೊಂದು 15 ಮಾರ್ಕ್ಸು ಬೋಧನಾಶಾಸ್ತ್ರ ಪ್ಲಸ್ ವ್ಯಾಕರಣಾಂಶ. ಆ 15ರಲ್ಲೂ ವ್ಯಾಕರಣಾಂಶ ಇರುತ್ತೆ, ಒಂದು ಎರಡು ಕೇಳಿರ್ತಾರೆ. ಅರ್ಥ ಆಗ್ತಿದೆ ಅಲ್ವಾ? ಹಾಗಾಗಿ ಇಲ್ಲಿ ಕೊಟ್ಟಿರೋಂಥ ಚಾರ್ಟ್ನೇ ಒಂದು ಸ್ವಲ್ಪ ನೀಟಾಗಿ ನೀವು ನೋಡ್ಕೊಂಬಿಟ್ರೆ ಖಂಡಿತವಾಗ್ಲೂ 30ಕ್ಕೆ 30, ಅಟ್ಲೀಸ್ಟ್ 28 ತೊಗೊಬೋದು. ಓಕೆ, ಈಗ ನಾನು ಕೂಡ ಇಲ್ಲಿ ಕೊಟ್ಟಿರೋಂಥ ಚಾರ್ಟ್ ಪ್ರಕಾರನೇ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಆಗಿರುವಂತಹ ಪಾಯಿಂಟ್ಸ್ಗಳನ್ನ ಹೇಳ್ತಾ ಹೋಗ್ತೀನಿ. TETಗೆ ತುಂಬಾ ಉಪಯುಕ್ತ ಆಗುತ್ತೆ. ಓಕೆನಾ? ಈಗ ಮೊದಲಿಗೆ ಗುಣಿತಾಕ್ಷರ ಅಂತ ಇದೆ ಅಲ್ವಾ, ಇಲ್ಲಿ ಯಾವ ರೀತಿ ಪ್ರಶ್ನೆಗಳು ಬರ್ಬೋದು ಅಂತಂದರೆ, ಈಗ ಗುಣಿತಾಕ್ಷರ ಅಂದರೆ ಏನು? ಒಂದು ವ್ಯಂಜನಕ್ಕೆ ಒಂದು ಸ್ವರ ಸೇರಿಕೊಂಡ್ರೆ ಅದನ್ನು ಗುಣಿತಾಕ್ಷರ ಅಂತ ಕರಿತೀವಿ, ಹೌದಲ್ವಾ? ಗುಣಿತಾಕ್ಷರದ ಪರಿಪೂರ್ಣ ಜ್ಞಾನ ಬೇಕು ಅಂತಂದರೆ ನಮಗೆ ವರ್ಣಮಾಲೆ ಬಗ್ಗೆ ಗೊತ್ತಿರಬೇಕು. ವರ್ಣಮಾಲೆ ಅಥವಾ ಅಕ್ಷರಮಾಲೆ ಅಂತ ಕರಿತೀವಿ. 49 ಅಕ್ಷರಗಳಿದ್ದಾವೆ ನಮ್ಮ ಕನ್ನಡದಲ್ಲಿ. ಈ 49 ಅಕ್ಷರಗಳಲ್ಲಿ 13 ಸ್ವರಗಳು, 34 ವ್ಯಂಜನಗಳು, ಹಾಗೆ 2 ಯೋಗವಾಹಗಳು, ಟೋಟಲ್ 49. ಸ್ವರಗಳು ಅಂದರೆ ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವಂತಹ ಅಕ್ಷರವನ್ನು ಸ್ವರಗಳು ಅಂತ ಕರೆದ್ರೆ, ಸ್ವರದ ಸಹಾಯದಿಂದ ಉಚ್ಚಾರಣೆ ಮಾಡುವಂಥ ಅಕ್ಷರವನ್ನು ವ್ಯಂಜನಗಳು ಅಂತ ಕರಿತೀವಿ. ಇದೆಲ್ಲ ಗೊತ್ತಿರುತ್ತೆ, ಆದರೂ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ನಮಗೆ ಗುಣಿತಾಕ್ಷರದ ಬಗ್ಗೆ ಸ್ವಲ್ಪ ಬೇಕಾಗಿದೆ ಅಲ್ವಾ, ಹಾಗಾಗಿ ಸ್ವರಗಳು ವ್ಯಂಜನಗಳ ಬಗ್ಗೆ ಹೇಳಿದೆ. ಇಲ್ಲೊಂದು ಸ್ವಲ್ಪ ವ್ಯಂಜನದ ಬಗ್ಗೆ ಫೋಕಸ್ ಮಾಡಿ. ವ್ಯಂಜನ ಸ್ವರದ ಸಹಾಯದಿಂದ ಮಾತ್ರ ಉಚ್ಚರಿಸಲ್ಪಡುವಂತಹ ಅಕ್ಷರಗಳನ್ನು ನಾವು ವ್ಯಂಜನ ಅಂತ ಕರಿತೀವಿ. ಒಂದು ವ್ಯಂಜನಕ್ಕೆ ಒಂದು ಸ್ವರ ಸೇರಿದ್ರೆ ಅದನ್ನು ಗುಣಿತಾಕ್ಷರ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಕ, ಕ ಪ್ಲಸ್ ಅ ಕ, ಪು ಪ್ಲಸ್ ಅ ಪ. ಕಾತಲಕಟ್ಟು ಕ, ಕಾದೀರ್ಘ ಕ ನೆನಪಿಸ್ಕೊಳ್ಳಿ. ನಾವು ಅದನ್ನು ಏನಂತ ಕರಿತೀವಿ? ಕಾ ಗುಣಿತ ಅಂತ ಹೇಳ್ತೀವಿ. ಅದನ್ನೇ ಗುಣಿತಾಕ್ಷರ ಅಂತ ಕರೆಯೋದು. ಈಗ ಗುಣಿತಾಕ್ಷರದ ಬಗ್ಗೆ ಗೊತ್ತಾಯ್ತಲ್ವಾ, ಯಾವುದೇ ಸಂಶಯ ಇಲ್ಲ. ಒಂದು ವ್ಯಂಜನಕ್ಕೆ ಒಂದು ಸ್ವರ ಸೇರಿಕೊಂಡ್ರೆ ಅದನ್ನು ಗುಣಿತಾಕ್ಷರ ಅಂತ ಕರಿತೀವಿ. ಅಕಸ್ಮಾತ್ 2 ಅಥವಾ 3 ವ್ಯಂಜನಕ್ಕೆ ಸ್ವರ ಸೇರಿಕೊಂಡ್ರೆ ಏನಂತ ಕರಿತೀವಿ? ಅದನ್ನು ಒತ್ತಕ್ಷರ ಅಂತ ಕರಿತೀವಿ, ಅಥವಾ ದ್ವಿತ್ವ ಅಂತ ಕರಿತೀವಿ, ಅಥವಾ ಸಂಯುಕ್ತಾಕ್ಷರ ಅಂತ ಕರಿತೀವಿ. ಯಾವುದನ್ನ? 2 ಅಥವಾ 3 ವ್ಯಂಜನಕ್ಕೆ ಸ್ವರ ಸೇರಿಕೊಂಡ್ರೆ ಅದನ್ನು ಒತ್ತಕ್ಷರ, ದ್ವಿತ್ವ ಅಥವಾ ಸಂಯುಕ್ತಾಕ್ಷರ ಅಂತ ಹಲವು ಹೆಸರುಗಳಿಂದ ಕರಿತೀವಿ. ನೋಡಿ, ಇಲ್ಲಿ ನಮಗೆ ಸಂಯುಕ್ತಾಕ್ಷರದ ಬಗ್ಗೆ ಯಾವುದೇ ಕನ್ಫ್ಯೂಸ್ ಆಗೋದಿಲ್ಲ. ಯಾಕಂದರೆ ಸಂಯುಕ್ತಾಕ್ಷರದಲ್ಲಿ 2 ವಿಧಗಳು ಬರ್ತವೆ. ಒಂದು ಸಜಾತಿ ಸಂಯುಕ್ತಾಕ್ಷರ, ಮತ್ತೊಂದು ವಿಜಾತಿ ಸಂಯುಕ್ತಾಕ್ಷರ, ಹೌದಲ್ವಾ? ಒಂದೇ ಜಾತಿಯ 2 ವ್ಯಂಜನ ಸೇರಿ ಆಗುವಂಥ ಅಕ್ಷರವನ್ನು ನಾವು ಸಜಾತಿ ಸಂಯುಕ್ತಾಕ್ಷರ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಅಕ್ಕ, ಅಪ್ಪ, ಅಣ್ಣ. ಇದನ್ನು ಬಿಡಿಸಿ ಬರೆದಾಗ ಅ ಪ್ಲಸ್ ಕ ಪ್ಲಸ್ ಕ ಪ್ಲಸ್ ಅ ಅಕ್ಕ, ಅ ಪ್ಲಸ್ ಪು ಪ್ಲಸ್ ಪು ಪ್ಲಸ್ ಅ ಅಪ್ಪ, ಅ ಪ್ಲಸ್ ಣು ಪ್ಲಸ್ ಣು ಪ್ಲಸ್ ಅ ಅಣ್ಣ, ಈ ಥರ ಆಗುತ್ತೆ. ಇದು ಸಜಾತಿಯ ಸಂಯುಕ್ತಾಕ್ಷರ. ಇನ್ನೊಂದಿದೆ ವಿಜಾತಿಯ ಸಂಯುಕ್ತಾಕ್ಷರ ಅಂತ. ಬೇರೆ ಬೇರೆ ಜಾತಿಯ ಎರಡು ಅಥವಾ ಅದಕ್ಕಿಂತ ಹೆಚ್ಚಿನ ವ್ಯಂಜನಗಳು ಸೇರಿ ಆಗುವಂತಹ ಅಕ್ಷರಕ್ಕೆ ವಿಜಾತಿಯ ಸಂಯುಕ್ತಾಕ್ಷರ ಅಂತ ಕರಿತೀವಿ. ಇಲ್ಲಿ ಬೇರೆ ಬೇರೆ ಜಾತಿದು ಅಂತಂದರೆ ಇವಾಗ ಫಾರ್ ಎಕ್ಸಾಂಪಲ್ ಸ್ತ್ರೀ, ಸ್ತ್ರೀನ ನಾವು ಬಿಡಿಸಿದಾಗ ಸ ಪ್ಲಸ್ ತು ಪ್ಲಸ್ ರು ಪ್ಲಸ್ ಈ. ನೋಡಿ, ಇಲ್ಲೆಲ್ಲ ಬೇರೆ ಬೇರೆ ವ್ಯಂಜನಗಳು ಸೇರ್ಕೊಂಡಿದ್ದಾವೆ, ಒಂದೇ ಜಾತಿಯ ವ್ಯಂಜನಗಳು ಇಲ್ಲಿ ಇಲ್ಲ. ಸ ಇದೆ, ತು ಇದೆ, ರನು ಇದೆ ಅಲ್ವಾ? ಎಲ್ಲ ಒಟ್ಟಾರೆಯಾಗಿ ಸ್ತ್ರೀ ಅಂತ ಆಗಿದೆ. ಇನ್ನು ಶಾಸ್ತ್ರ, ಇಲ್ಲಿ ಶ್ ಪ್ಲಸ್ ಆ ಪ್ಲಸ್ ಸ ಪ್ಲಸ್ ತು ಪ್ಲಸ್ ರು ಪ್ಲಸ್ ಆ ಕೂಡಿಸಿದಾಗ ಶಾಸ್ತ್ರ. ಅರ್ಥ ಆಗ್ತಿದೆ ಅಲ್ವಾ? ನಮ್ಗೆ ಇವಾಗ ಸಂಯುಕ್ತಾಕ್ಷರದ ಬಗ್ಗೆ ಗೊತ್ತಾಯಿತು. ಮತ್ತು ದ್ವಿತ್ವ ಅಂತ ಹೇಳಿದ್ವಿ ಅಲ್ವಾ ಆವಾಗಲೇ, ಎರಡು ವ್ಯಂಜನಕ್ಕೆ ಸ್ವರ ಸೇರಿಕೊಂಡ್ರೆ ಅದನ್ನು ದ್ವಿತ್ವ ಅಂತ ಕರಿತೀವಿ. ಸಜಾತಿಯ ದ್ವಿತ್ವಾಕ್ಷರ ಅಂತಲೂ ಇದೆ, ವಿಜಾತಿ ದ್ವಿತ್ವಾಕ್ಷರ ಅಂತಲೂ ಇದೆ. ಇದರಲ್ಲಿ ಎರಡು ವಿಧಗಳು ನೋಡಿ. ಒಂದು ಸ್ವರದ ಮೇಲೆ ಒಂದೇ ಜಾತಿಯ ಎರಡು ವ್ಯಂಜನಗಳು ಬರೋದನ್ನು ನಾವು ಸಜಾತಿಯ ದ್ವಿತ್ವಾಕ್ಷರ ಅಂತ ಕರಿತೀವಿ. ಆಗಲೇ ನಾವು ಸಜಾತಿಯ ಸಂಯುಕ್ತಾಕ್ಷರ ನೋಡಿದ್ವಿ ಅಲ್ವಾ, ಇದು ಸಜಾತಿಯ ದ್ವಿತ್ವಾಕ್ಷರ. ಸೇಮ್ ಹಂಗೆ ಇದೆ, ಬೇರೆ ಏನು ಚೇಂಜಸ್ ಇಲ್ಲ. ಒಂದು ಸ್ವರದ ಮೇಲೆ ಎರಡು ಬೇರೆ ಬೇರೆ ಜಾತಿಯ ವ್ಯಂಜನಗಳು ಬಂದರೆ ಅದನ್ನು ವಿಜಾತಿಯ ದ್ವಿತ್ವಾಕ್ಷರ ಅಂತ ಕರಿತೀವಿ. ಒಂದು ಸ್ವರದ ಮೇಲೆ ಒಂದೇ ಜಾತಿಯ ಎರಡು ವ್ಯಂಜನಗಳು ಬಂದರೆ ಅದನ್ನು ಸಜಾತಿಯ ದ್ವಿತ್ವಾಕ್ಷರ ಅಂತ ಕರಿತೀವಿ. ಅಮ್ಮ, ತಮ್ಮ, ಅನ್ನ, ಅಣ್ಣ ಇದೆಲ್ಲ ಸಜಾತಿಯ ದ್ವಿತ್ವಾಕ್ಷರ. ಶಕ್ತಿ, ಪ್ರೀತಿ, ತ್ಯಾಗ ಇದೆಲ್ಲ ವಿಜಾತಿಯ ದ್ವಿತ್ವಾಕ್ಷರ. ಒತ್ತಕ್ಷರ, ದ್ವಿತ್ವ, ಸಂಯುಕ್ತಾಕ್ಷರ ಅಂತ ಏನೇ ಪ್ರಶ್ನೆ ಕೊಟ್ಟರು ಅಲ್ಲಿ ಸಜಾತಿ ಅಥವಾ ವಿಜಾತಿ ಅಂತ ಕೊಟ್ಟಿರ್ತಾರೆ. ಬೇರೆ ಏನು ಪ್ರಶ್ನೆ ಕೇಳೋದಕ್ಕೆ ಇಲ್ಲಿ ಸಾಧ್ಯ ಇಲ್ಲ. ಗುಣಿತಾಕ್ಷರದಲ್ಲಿ ಪ್ರಶ್ನೆಗಳು ಬಂತು ಅಂದರೆ ಇಲ್ಲಿ ಏನು ಇಷ್ಟೊತ್ತು ನಾವು ತಿಳ್ಕೊಂಡ್ವಿ ಅಲ್ವಾ, ಇಷ್ಟರಲ್ಲೇ ಪ್ರಶ್ನೆಗಳನ್ನ ಕೇಳಬೇಕಾಗುತ್ತೆ. ನೆಕ್ಸ್ಟ್ ಎರಡನೇದು ಮೋಸ್ಟ್ ಇಂಪಾರ್ಟೆಂಟ್ ವ್ಯಾಕರಣಾಂಶ ಯಾವುದು ಅಂದರೆ ವಿಭಕ್ತಿಗಳು. ನಮ್ಮ ಕನ್ನಡದಲ್ಲಿ ಒಟ್ಟು 7 ವಿಭಕ್ತಿಗಳು ಬರ್ತವೆ. ವಿಭಕ್ತಿಗಳೇಳಿನಿಕ್ಕುಂ ಅಂತ ಹೇಳ್ತಾರೆ ಕೇಶಿರಾಜ ಶಬ್ದಮಣಿ ದರ್ಪಣದಲ್ಲಿ, ಹೌದಲ್ವಾ? ಯಾವುದದು 7 ಅಂದರೆ ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥ, ಪಂಚಮಿ, ಷಷ್ಠಿ, ಸಪ್ತಮಿ. ಎಂಟನೇದು ಸಂಬೋಧನ ಅಂತ ಸಂಸ್ಕೃತದಲ್ಲಿದೆ. ಇಲ್ಲಿ ನಾವು ಏನು ನೋಡ್ಕೊಬೇಕು ಅಂತಂದರೆ ಕಾರಕಗಳ ಬಗ್ಗೆ ನೋಡ್ಕೊಬೇಕು, ಹಾಗೆ ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ನೋಡ್ಕೊಬೇಕಾಗುತ್ತೆ. ಹೊಸಗನ್ನಡದು ನೋಡ್ಕೊಬೇಕು, ಹಳಗನ್ನಡದು ನೋಡ್ಕೊಬೇಕು. ಒಂದೊಂದು ಸಲ ಪೂರ್ವದ ಹಳಗನ್ನಡದು ಉಳ್ ಅಂತ ಇದೆಯಲ್ವಾ ಸಪ್ತಮಿ ವಿಭಕ್ತಿ ಪ್ರತ್ಯಯ ಇದು, ಅದನ್ನು ಸಹ ಕೇಳ್ಬಿಡ್ತಾರೆ. ಇದರಲ್ಲಿ ಹೊಸಗನ್ನಡ ವಿಭಕ್ತಿ ಪ್ರತ್ಯಯ ತುಂಬಾ ಈಸಿಯಾಗಿ ಬಂದ್ಬಿಡುತ್ತೆ ನಮಗೆ, ಯಾಕಂದರೆ ತುಂಬ ಚಿಕ್ಕ ವಯಸ್ಸಿಂದಲೇ ಇದ್ರ ಬಗ್ಗೆ ಅಧ್ಯಯನ ಮಾಡ್ಕೊಂಡು ಬಂದಿರ್ತೀವಿ. ಪ್ರಥಮಗೆ ಉ, ದ್ವಿತೀಯಗೆ ಅನ್ನು, ಉ ಅನ್ನು ಇಂದ ಗೆ ಇಕೆ ದೆಸೆಯಿಂದ ಅ ಅಲ್ಲಿ, ಸಂಬೋಧನೆಗೆ ಎ ಇರ, ಇದನ್ನು ಅಧ್ಯಯನ ಮಾಡಿಕೊಂಡು ಕ್ರಮವಾಗಿಯೇ ಗಟ್ಟು ಮಾಡಿಬಿಟ್ಟಿರ್ತೀವಲ್ವ, ಹಾಗಾಗಿ ಮರೆಯೋಕ್ಕೆ ಚಾನ್ಸೇ ಇಲ್ಲ. ಪ್ರಶ್ನೆ ಇಲ್ಲಿ ಬರೋದಿಲ್ಲ, ಎಲ್ಲಿ ಬರುತ್ತೆ ಅಂದರೆ ಹಳಗನ್ನಡದ ಬಗ್ಗೆ ಕೇಳ್ತಾರೆ, ಹಳಗನ್ನಡದ ವಿಭಕ್ತಿ ಪ್ರತ್ಯಯಗಳ ಬಗ್ಗೆ.
ಇದಕ್ಕೂ ಕೂಡ ನಾವು ಜಾಣರಾಗಿ ಕೇಶಿರಾಜ ಹೇಳಿರುವಂಥ ಒಂದು ಸೂತ್ರವನ್ನು ನೆನ್ಪಿಟ್ಕೊಂಡ್ಬಿಟ್ಟಿರ್ತೀವಿ, ಮಮಿಂಕೆ ಎದದೋಳ್ ಅಂತ. ಅಲ್ಲಿ ನಮಗೆ ವಿಭಕ್ತಿ ಪ್ರತ್ಯಯಗಳು ನೀಟಾಗಿ ಅರ್ಥ ಆಗ್ಬಿಡುತ್ತೆ. ಮಮಿಂಕೆ ಎದದೋಳನ್ನ ವಿಸ್ತರಿಸಿ ಬರೆದಾಗ ಮು ಮು ಅಂ ಅನ್ನೋದು ಪ್ರಥಮ ವಿಭಕ್ತಿ ಪ್ರತ್ಯಯ, ಅನ್ ಅಂ ಅನ್ನೋದು ದ್ವಿತೀಯ ವಿಭಕ್ತಿ ಪ್ರತ್ಯಯ, ತೃತೀಯಗೆ ಇನ್ ಇಂ ಇಂದೆ, ಚತುರ್ಥಗೆ ಕೆ ಖೆ ಗೆ, ಪಂಚಮಿಗೆ ಅತ್ತಣಿಂ ಅತ್, ಷಷ್ಠಿಗೆ ಆ, ಸಪ್ತಮಿಗೆ ಒಳ್. ಇದು ಹಳಗನ್ನಡ ವಿಭಕ್ತಿ ಪ್ರತ್ಯಯಗಳು. ಇನ್ನು ಕಾರಕಗಳನ್ನ ಹೆಂಗೆ ನೆನ್ಪಿಟ್ಕೊಳ್ಳೋದು ಅಂತಂದರೆ ನೋಡಿ, ಕರ್ತೃಾರ್ಥ ಕರ್ಮಾರ್ಥ ಹಿಂಗೆ ನಾವು ನೆನ್ಪಿಟ್ಕೊಂಡ್ರೆ ಅದು ಜಾಸ್ತಿ ನೆನಪಲ್ಲಿರೋದಿಲ್ಲ. ಕರ್ತೃ ಕರ್ಮಕರಣ ಸಂಪ್ರದಾನ ಆಪಾದನ ಸಂಬಂಧ ಅಧಿಕರಣ ಆಮಂತ್ರೀಕರಣ ಹಿಂಗೆ ನೆನಪಲ್ಲಿಟ್ಕೊಂಡ್ರೆ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಇದ್ಯಾವ್ದಿದು ಆಮಂತ್ರೀಕರಣ ಕಾರಕ ಅಂತ ಅನ್ಕೊಂಡ್ರ ಸಂಬೋಧನಾ ವಿಭಕ್ತಿ ಪ್ರತ್ಯಯಕ್ಕೆ ಆಮಂತ್ರೀಕರಣ ಕಾರಕ ಬರುತ್ತೆ. ಇನ್ನೊಂದ್ಸಲ ಹೇಳ್ತೀನಿ ನೋಡಿ, ಪ್ರಥಮದಿಂದ ಸಪ್ತಮಿ ಸಂಬೋಧನನು ಸೇರಿಸಿ ಹೇಳ್ಬಿಡ್ತೀನಿ ಆರ್ಡ್ರ್ ವೈಸ್ ಆಗಿ. ಕರ್ತೃ ಕರ್ಮಕರಣ ಸಂಪ್ರದಾನ ಆಪಾದನ ಸಂಬಂಧ ಅಧಿಕರಣ ಆಮಂತ್ರೀಕರಣ. ಇದೇ ಥರ ನೆನಪಲ್ಲಿ ಇಟ್ಕೊಂಡ್ರೆ ಆರಾಮಾಗಿ ನಾವು ಯಾವುದೇ ವಿಭಕ್ತಿ ಕೇಳಿ ಅದಕ್ಕೆ ಕಾರಕಗಳನ್ನ ನಾವು ಫೈಂಡ್ ಔಟ್ ಮಾಡ್ಬೋದು. ಸರಿ, ಇಷ್ಟು ನೋಡಿಕೊಂಡ್ರೆ ನಾವು ವಿಭಕ್ತಿ ಬಗ್ಗೆ ಏನೇ ಪ್ರಶ್ನೆ ಕೇಳಿದ್ರು ಉತ್ತರಗಳನ್ನ ಬರಿಬೋದಾ ಅಂತಂದರೆ ಇಲ್ಲ. ಯಾಕಂದರೆ ವಿಭಕ್ತಿ ಪಲ್ಲಟ ಅಂತ ಬೇರೆ ಇದೆಯಲ್ವಾ, ಅದನ್ನು ನೋಡಿಕೊಂಡ್ರೆ ವಿಭಕ್ತಿ ಪ್ರತ್ಯಯ ಕಂಪ್ಲೀಟ್ ಆಗುತ್ತೆ. ಏನು ವಿಭಕ್ತಿ ಪಲ್ಲಟ ಅಂತಂದರೆ ನೋಡಿ, ಪಲ್ಲಟ ಅಂದರೆ ಸ್ಥಾನ ಬದಲಾಯಿಸೋದು ಅಂತ ಅರ್ಥ ಅಲ್ವಾ. ಒಂದು ವಿಭಕ್ತಿ ಪ್ರತ್ಯಯಕ್ಕೆ ಬದಲಾಗಿ ಮತ್ತೊಂದು ವಿಭಕ್ತಿ ಪ್ರತ್ಯಯವನ್ನು ಬಳಕೆ ಮಾಡೋದನ್ನು ವಿಭಕ್ತಿ ಪಲ್ಲಟ ಅಂತ ಕರಿತೀವಿ. ವಿಭಕ್ತಿ ಪಲ್ಲಟ ಆದರೂ ಕೂಡ ಆ ವಾಕ್ಯದಲ್ಲಿ ಅರ್ಥ ಬದಲಾವಣೆ ಆಗೋದಿಲ್ಲ. ಫಾರ್ ಎಕ್ಸಾಂಪಲ್, ಆಕೆ ಮಗುವನ್ನು ಹೊಡೆದಳು, ಆಕೆ ಮಗುವನ್ನು ಹೊಡೆದಳು. ಇಲ್ಲಿ ಅನ್ನು ಅನ್ನೋದು ದ್ವಿತೀಯ ವಿಭಕ್ತಿ ಪ್ರತ್ಯಯಕ್ಕೆ ಬರುತ್ತೆ. ಇದನ್ನು ನಾವು ಚತುರ್ಥಿಗೆ ಬದಲಾವಣೆ ಮಾಡಿಕೊಂಡ್ರೆ ಆಕೆ ಮಗುವಿಗೆ ಹೊಡೆದಳು. ಆಕೆ ಯಾರಿಗೆ ಹೊಡಿತಾ ಇದ್ದಾಳೆ? ಮಗುವಿಗೆ ಹೊಡಿತಾ ಇದ್ದಾಳೆ. ಹೀಗೆ ಅನ್ನೋದು ಚತುರ್ಥಿ ವಿಭಕ್ತಿ ಪ್ರತ್ಯಯ. ಈಗ ಎರಡು ವಾಕ್ಯ ಒಟ್ಟಿಗೆ ನೋಡಿ, ಆಕೆ ಮಗುವನ್ನು ಹೊಡೆದಳು, ಆಕೆ ಮಗುವಿಗೆ ಹೊಡೆದಳು. ದ್ವಿತೀಯ ವಿಭಕ್ತಿ ಪ್ರತ್ಯಯದಿಂದ ಚತುರ್ಥಿ ವಿಭಕ್ತಿ ಪ್ರತ್ಯಯಕ್ಕೆ ವಿಭಕ್ತಿ ಪಲ್ಲಟ ಆದರೂ ಕೂಡ ಎರಡೂ ವಾಕ್ಯದಲ್ಲಿ ಅರ್ಥ ಒಂದೇ ಇದೆ. ಆಕೆ ಮಗುಗೆ ಹೊಡಿತಾ ಇರೋದೇ ಅರ್ಥ ಎರಡರಲ್ಲೂ ಕಾಣ್ತಾ ಇದೆ ಅಲ್ವಾ. ಇದನ್ನ ವಿಭಕ್ತಿ ಪಲ್ಲಟ ಅಂತ ಕರಿತೀವಿ. ಹಾಗೆ ಇನ್ನೊಂದು ವಾಕ್ಯ ನೋಡಿ, ರಾಮ ಅಯೋಧ್ಯೆಯ ರಾಜ, ರಾಮ ಅಯೋಧ್ಯೆಗೆ ರಾಜ. ರಾಮ ಅಯೋಧ್ಯೆಯ ರಾಜ ಅನ್ನೋದು ಇಲ್ಲಿ ಅ ಅನ್ನೋದು ಷಷ್ಠಿ ವಿಭಕ್ತಿ ಪ್ರತ್ಯಯ, ರಾಮ ಅಯೋಧ್ಯೆಗೆ ರಾಜ, ಗೆ ಅನ್ನೋದು ಚತುರ್ಥಿ ವಿಭಕ್ತಿ ಪ್ರತ್ಯಯ. ಎರಡೂ ಅರ್ಥ ಒಂದೇ ಬರ್ತಾ ಇದೆ, ಆದರೆ ಇಲ್ಲಿ ವಿಭಕ್ತಿ ಪಲ್ಲಟ ಆಗಿದೆ ಷಷ್ಠಿಯಿಂದ ಚತುರ್ಥಿಗೆ. ಅಯೋಧ್ಯೆಯ ರಾಜ, ಅಯೋಧ್ಯೆಗೆ ರಾಜ. ಇದಿಷ್ಟು ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ನೋಡ್ಕೊಂಡ್ರೆ ಸಾಕಾಗುತ್ತೆ. ಇನ್ನು ನೆಕ್ಸ್ಟ್ ನಾಮಪದಗಳು ಅಂತ ಇದೆಯಲ್ವಾ, ಇದ್ರ ಬಗ್ಗೆ ಇನ್ ಡೀಟೇಲ್ ಆಗಿ ತಿಳ್ಕೊಳ್ಳೋದು ಬೇಡ. ಯಾಕಂದ್ರೆ ಪ್ರಕೃತಿ ಅಂತ ಬರುತ್ತೆ. ಪ್ರಕೃತಿಯಲ್ಲಿ ಎರಡು ವಿಧಗಳು ಬರ್ತವೆ, ನಾಮ ಪ್ರಕೃತಿ, ಇನ್ನೊಂದು ಕ್ರಿಯಾ ಪ್ರಕೃತಿ ಅಂತ. ಆ ನಾಮ ಪ್ರಕೃತಿಯಲ್ಲಿ ಸಹಜ ನಾಮ ಪ್ರಕೃತಿ, ಸಾಧಿತ ನಾಮ ಪ್ರಕೃತಿ ಅಂತ ಬರುತ್ತೆ. ಸಹಜ ನಾಮ ಪ್ರಕೃತಿಯಲ್ಲಿ ವಸ್ತುವಾಚಕ, ಗುಣವಾಚಕ, ಆದರೆ ರೂಢನಾಮ, ಅಂಕಿತನಾಮ ಅಂತೆಲ್ಲ ಬರುತ್ತಲ್ಲ, ಅದು ಬೇಕಾಗಿಲ್ಲ ನಮ್ಗೆ ಇವಾಗ. ನಮಗೆ ನೇರವಾಗಿ ನಾಮಪದ ಅಂದರೆ ಏನು ಅಷ್ಟು ನೋಡ್ಕೊಳ್ಳೋಣ ಸಾಕು. ನಾಮಪದ ಅಂತಂದರೆ ಹೆಸರು, ಹೆಸರನ್ನು ತಿಳಿಸುವಂಥ ಒಂದು ಪದವನ್ನು ನಾವು ನಾಮಪದ ಅಂತ ಕರಿತೀವಿ. ಇನ್ನೊಂದು ಚೂರು ಡೀಟೇಲ್ ಬೇಕು ಅಂತಂದರೆ ನಾಮಪದದ ಮೂಲ ರೂಪವನ್ನು ನಾವು ನಾಮ ಪ್ರಕೃತಿ ಅಂತ ಕರಿತೀವಿ. ಈ ನಾಮ ಪ್ರಕೃತಿಯಲ್ಲಿ ಎರಡು ವಿಧಗಳು ಬರ್ತವೆ, ಸಹಜ ನಾಮ ಪ್ರಕೃತಿ, ಇನ್ನೊಂದು ಸಾಧಿತ ನಾಮ ಪ್ರಕೃತಿ ಅಂತ.
ಸಹಜ ನಾಮ ಪ್ರಕೃತಿಯಲ್ಲಿ ಸುಮಾರು ಒಂದು 6-7 ಥರದ ವಿಧಗಳು ಬರ್ತವೆ. ವಸ್ತುವಾಚಕ ಅಂತ ಬರುತ್ತೆ ಮೊದಲನೇದು. ಇದರಲ್ಲಿ ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ ಅಂತ ಬರುತ್ತೆ. ರೂಢನಾಮ ಅಂತ ಅಂದರೆ ರೂಢಿಯಿಂದ ಬಂದಿರುವಂತಹ ನಾಮವಾಚಕಗಳನ್ನ ನಾವು ರೂಢನಾಮ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ನೆಲ, ಮನೆ, ಪರ್ವತ, ಹಸಿವು, ಕೋಪ, ಇದೆಲ್ಲ ರೂಢಿಯಿಂದ ಬಂದಿರುವಂತಹ ನಾಮಪದಗಳಲ್ವಾ. ನೆಕ್ಸ್ಟ್ ಅಂಕಿತನಾಮ ಅಂತ ಇದೆ. ವಸ್ತುವಾಚಕದ ವಿಧಗಳನ್ನ ಹೇಳ್ತಾ ಇರೋದು ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ ಅಂತ. ಎರಡನೇದು ಅಂಕಿತನಾಮ ಅಂದರೆ ವ್ಯವಹಾರದಲ್ಲಿ ನಿರ್ದಿಷ್ಟವಾಗಿ ಗುರುತಿಸೋದಕ್ಕೋಸ್ಕರ ಇಷ್ಟಾನುಸಾರವಾಗಿ ಇಟ್ಕೊಂಡಿರುವಂಥ ಹೆಸರುಗಳನ್ನ ನಾವು ಅಂಕಿತನಾಮ ಅಂತ ಕರಿತೀವಿ. ನಮಗೂ ನಿಮಗೆಲ್ಲ ಒಂದೊಂದು ಹೆಸರಿದೆ ಅಲ್ವಾ, ಅದು ಅಂಕಿತನಾಮ. ಶಾರದಾ, ಭರತ್, ಕಾವೇರಿ, ಗಂಗಾ, ಕಾಶ್ಮೀರ, ಸೀತಾ, ಬೆಂಗಳೂರು, ಹಿಮಾಲಯ, ಇದೆಲ್ಲ ಅಂಕಿತನಾಮಕ್ಕೆ ಎಕ್ಸಾಂಪಲ್ಸು. ಇನ್ನೊಂದಿದೆ ಅನ್ವರ್ಥನಾಮ ಅಂತ. ಅಂದರೆ ಅರ್ಥಕ್ಕನುಗುಣವಾಗಿ ಇಟ್ಕೊಂಡಿರುವಂಥ ಹೆಸರುಗಳನ್ನ ಅನ್ವರ್ಥನಾಮ. ಹೆಸರಿಗೆ ಬದಲಾಗಿ ಇನ್ನೊಂದೇನೋ ಹೆಸರು ಇಟ್ಕೊಂಡಿರ್ತಾರೆ. ಅವನ ಶಾರೀರಿಕ ದೈಹಿಕ ನ್ಯೂನತೆಯನ್ನು ಗುರುತಿಸಿರ್ಬೋದು ಅಥವಾ ಅವನ ಜಾಣ್ಮೆಯನ್ನು ಗುರುತಿಸಿರ್ಬೋದು, ಏನೋ ಒಟ್ಟಿನಲ್ಲಿ ಅವನಲ್ಲಿರುವಂಥ ವಿಶೇಷತೆಯನ್ನು ಗುರುತಿಸ್ಬಿಟ್ಟು ಒಂದು ಹೆಸರು ಇಟ್ಕೊಂಡಿರ್ತೀವಲ್ಲ, ಅದನ್ನು ಅನ್ವರ್ಥನಾಮ ಅಂತ ಕರೀತಾರೆ. ಫಾರ್ ಎಕ್ಸಾಂಪಲ್ ದಾನಿ, ತ್ಯಾಗಿ, ಕುಂಟ, ಕಿವುಡ, ಸಂಸಾರಿ, ವಿದ್ಯಾರ್ಥಿ, ವಿದ್ವಾಂಸ, ರೋಗಿ, ಗೂನಿ, ಈ ಥರದವು ಅನ್ವರ್ಥನಾಮಗಳು. ಸರಿ, ಸಹಜನಾಮ ಪ್ರಕೃತಿಯ ಎರಡನೇ ವಿಧ ಗುಣವಾಚಕ. ಇದು ವಿಶೇಷಣದ ಬಗ್ಗೆ ಹೇಳುವಂಥದ್ದು. ವಸ್ತುವಿನ ಅಥವಾ ಪ್ರಾಣಿಗಳ ಗುಣ ಸ್ವಭಾವಗಳನ್ನು ಹೇಳುವಂಥ ಶಬ್ದಗಳನ್ನು ನಾವು ಗುಣವಾಚಕ ಅಂತ ಕರಿತೀವಿ. ಉದಾಹರಣೆಗೆ ಕಪ್ಪು ಮೋಡ. ಮೋಡ ಹೆಂಗಿದೆ? ಕಪ್ಪುಗಿದೆ ಅಂದರೆ ಇನ್ನೇನು ಮಳೆ ಬರುತ್ತೆ ಕಪ್ಪು ಮೋಡ ಇದ್ರೆ ಅಂತ ಅರ್ಥ. ಕರಿ ಬೆಕ್ಕು. ಬೆಕ್ಕಿನ ಬಣ್ಣ ಯಾವುದು? ಕಪ್ಪು ಬಣ್ಣ, ಕರಿ ಬೆಕ್ಕು. ಜಾಣ ಹುಡುಗಿ, ಆ ಹುಡುಗಿ ತುಂಬಾ ಬುದ್ಧಿವಂತೆ, ಅದಕ್ಕೋಸ್ಕರ ಜಾಣ ಹುಡುಗಿ ಅಂತ ಕರಿತೀವಿ. ಬಿಳಿ ಹೆಂಡತಿ, ಅವಳು ನೋಡೋಕೆ ಹೆಂಗೆ ಕಾಣ್ತಿದ್ದಾಳೆ? ತುಂಬ ಸುಂದರವಾಗಿ ಬೆಳ್ಳಗಿದ್ದಾಳೆ, ಹಾಗಾಗಿ ಬಿಳಿ ಹೆಂಡತಿ ಅಂತ ಕರಿತೀವಿ. ಕೆಂಪು ಕೋಟೆ. ಕೋಟೆ ಯಾವ ಕಲರ್ ಇದೆ, ಯಾವ ಬಣ್ಣ ಇದೆ? ಕೆಂಪಾಗಿದೆ, ಕೆಂಪು ಕೋಟೆ. ಅರ್ಥ ಆಗ್ತಿದೆ ಅಲ್ವಾ? ಇನ್ನು ಸಹಜನಾಮ ಪ್ರಕೃತಿಯ ಮೂರನೇ ವಿಧ ಸಂಖ್ಯಾವಾಚಕ ಅಂತ ಬರುತ್ತೆ. ಸಂಖ್ಯೆಯನ್ನು ಹೇಳುವಂಥ ಶಬ್ದಗಳನ್ನು ನಾವು ಸಂಖ್ಯಾವಾಚಕ ಅಂತ ಕರಿತೀವಿ. 1, ಒಂದನೆಯ, 100, 1000, 8, 2, ಮತ್ತೊಮ್ಮೆ, ಮಗದೊಂದು, ಇದೆಲ್ಲ ಸಂಖ್ಯಾವಾಚಕಕ್ಕೆ ಉದಾಹರಣೆಗಳು. ನಾಲ್ಕನೇದು ಪರಿಮಾಣವಾಚಕಗಳು ಅಂತ ಬರುತ್ತೆ. ವಸ್ತುಗಳ ಅಳತೆ, ಪರಿಮಾಣ, ಗಾತ್ರ ಇವುಗಳನ್ನು ಸೂಚಿಸುವಂತಹ ಶಬ್ದಗಳಿಗೆ ಪರಿಮಾಣವಾಚಕ ಅಂತ ಕರಿತೀವಿ. ಇದನ್ನು ನಾವು ಈಸಿಯಾಗಿ ಪ್ರಮಾಣ ಅಂತ ನಾವು ಅರ್ಥ ಮಾಡ್ಕೊಬೇಕು. ಪರಿಮಾಣ ಅದನ್ನು ಫಾಸ್ಟಾಗಿ ಪ್ರಮಾಣ ಅಂತ ಉಚ್ಚಾರಣೆ ಮಾಡ್ಬೋದಲ್ವಾ, ಹಂಗೆ ನೆನಪಲ್ಲಿ ಇಟ್ಕೊಳ್ಳಿ. ಅಷ್ಟು, ಇಷ್ಟು, ಹಲವು, ಕೆಲವು, ಅನಿತು, ಇನಿತು, ಎನಿತು, ಇದೆಲ್ಲ ಪ್ರಮಾಣವಾಚಕಕ್ಕೆ ಬರುತ್ತೆ. ಇದನ್ನು ವಾಕ್ಯದಲ್ಲಿ ಹೇಳಿದ್ರೆ ನಿಮಗೆ ಅರ್ಥ ಆಗ್ಬೋದು. ನನ್ನಲ್ಲಿ ಹಲವು ಪೆನ್ನುಗಳಿವೆ, ಆದರೆ ಕೆಲವುಗಳಷ್ಟೇ ಬರೆಯುತ್ತವೆ. ಇಲ್ಲಿ ಹಲವು, ಕೆಲವು ಅನ್ನೋದು ಪರಿಮಾಣವಾಚಕಗಳು.
ಇಷ್ಟು ಸಣ್ಣ ಸೀಸದ ಕಡ್ಡಿ ಅಷ್ಟು ಪುಸ್ತಕಗಳಲ್ಲಿ ಬರೆಯುತ್ತದೆಯೇ? ಇಲ್ಲಿ ಇಷ್ಟು ಮತ್ತು ಅಷ್ಟು ಅನ್ನೋದು ಕೂಡ ಪರಿಮಾಣವಾಚಕ. ಅರ್ಥ ಆಗ್ತಿದೆ ಅಲ್ವಾ? ಸರಿ, ನೆಕ್ಸ್ಟ್ ಮುಂದಿನ ವಿಧ ಪ್ರಕಾರವಾಚಕ ಅಂತ ಬರುತ್ತೆ. ವಸ್ತುಗಳ ಸ್ಥಿತಿ ರೀತಿಗಳನ್ನು ತಿಳಿಸುವಂಥ ಶಬ್ದವನ್ನು ಪ್ರಕಾರವಾಚಕ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ಅಂತಹ, ಎಂತಹ, ಹಾಗೆ, ಹೀಗೆ, ಅಂತಪ್ಪ, ಇಂತಪ್ಪ, ಇದೆಲ್ಲ ಪ್ರಕಾರವಾಚಕ. ಉದಾಹರಣೆಗೆ, ಅಂತಹ ಭವ್ಯವಾದ ಅರಮನೆಯನ್ನು ನಾನು ಇದುವರೆಗೂ ನೋಡೇ ಇಲ್ಲ. ಈ ವಾಕ್ಯದಲ್ಲಿ ಅಂತಹ ಅಂತ ಇದೆಯಲ್ವಾ, ಅದು ಒಂದು ಅರಮನೆಯ ವೈಭವೋಪೇತವನ್ನು ವರ್ಣಿಸ್ತಾ ಇದೆ. ಬರೀ ಅಂತಹ ಅನ್ನೋ ಒಂದು ಪದ ತುಂಬ ಚೆಂದಾಗಿದೆ, ಅದ್ಭುತವಾಗಿದೆ ಅನ್ನೋದನ್ನು ಅಂತಹ ನಾನು ನೋಡೇ ಇಲ್ಲ ಅಂತ ಹೇಳ್ತಿದ್ದೀವಲ್ವ, ಅಷ್ಟು ಸುಂದರವಾಗಿದೆ ಅಂತ ಅರ್ಥ. ಆ ಅರಮನೆಯ ಸ್ಥಿತಿಗತಿಗಳನ್ನ ಹೇಳೋದಕ್ಕಾಗ್ದಲೇ ಅಂತಹ ಅರಮನೆನ ನಾನು ನೋಡಿಲ್ಲ ಅಂತ ಹೇಳ್ತಾ ಇರೋದು ಪ್ರಕಾರವಾಚಕ. ನೆಕ್ಸ್ಟ್ ದಿಗ್ವಾಚಕ ಅಂತ ಬರುತ್ತೆ. ದಿಕ್ಕುಗಳ ಹೆಸರುಗಳನ್ನು ಸೂಚಿಸುವಂತಹ ಶಬ್ದಗಳನ್ನು ದಿಕ್ವಾಚಕ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಗೊತ್ತಿದೆ ಇದು, ಮೂಡಲ, ಪಡುವಣ, ತೆಂಕಣ, ಬಡಗಣ, ಅತ್ತ ಇತ್ತ, ನಡು, ಮೇಲೆ, ಕೆಳಗೆ, ಎಡ, ಬಲ, ಇದೆಲ್ಲ ದಿಕ್ವಾಚಕಗಳು. ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟು ಸರ್ವನಾಮಗಳು ಅಂತ ಬರುತ್ತೆ. ನಾಮಪದಗಳಿಗೆ ಬದಲಾಗಿ ಅವುಗಳ ಸ್ಥಾನದಲ್ಲಿ ಬೇರೆ ಶಬ್ದಗಳು ಬಳಕೆಯಾಗ್ತವೆ, ಅದೇ ಸರ್ವನಾಮಗಳು. ನಾನು, ನೀನು, ಅವನು, ಅದು, ಇದು, ಇವಳು, ಇದೆಲ್ಲ ಸರ್ವನಾಮಕ್ಕೆ ಉದಾಹರಣೆಗಳು. ಪ್ರಶ್ನೆ ಇಲ್ಲಿ ಬರ್ತದಾ? ಖಂಡಿತವಾಗ್ಲೂ ಇಲ್ಲಿ ಬರೋದಿಲ್ಲ. ಸರ್ವನಾಮದಲ್ಲಿ ಮೂರು ವಿಧಗಳು ಬರ್ತವಲ್ಲ, ಅಲ್ಲಿ ಪ್ರಶ್ನೆಗಳನ್ನ ಕೇಳ್ತಾರೆ. ಪುರುಷವಾಚಕ ಸರ್ವನಾಮ, ಆತ್ಮಾರ್ಥಕ ಸರ್ವನಾಮ, ಪ್ರಶ್ನಾರ್ಥಕ ಸರ್ವನಾಮ ಅಂತ ಮೂರು ವಿಧಗಳು ಬರ್ತವೆ. ಪ್ರಶ್ನಾರ್ಥಕ ಸರ್ವನಾಮದಲ್ಲಿ ಏನು, ಏಕೆ, ಏತಕ್ಕೆ, ಯಾವುವು, ಯಾರಲ್ಲಿ, ಎಲ್ಲಿ, ಯಾರು, ಪ್ರಶ್ನೆ ಕೇಳೋಂಥ ರೂಪದಲ್ಲಿ ಎಲ್ಲೆಲ್ಲೆಲ್ಲ ಸರ್ವನಾಮಗಳ ಜೊತೆಗೆ ಬಳಕೆಯಾಗಿದೆಯಲ್ವ, ಇದನ್ನು ನಾವು ಪ್ರಶ್ನಾರ್ಥಕ ಸರ್ವನಾಮ ಅಂತ ಕರಿತೀವಿ. ಆತ್ಮಾರ್ಥಕ ಸರ್ವನಾಮ ಅಂದರೆ ತಾನು, ತಾವು, ತನ್ನ, ಇವೆಲ್ಲ ಆತ್ಮಾರ್ಥಕ ಸರ್ವನಾಮ. ಇದು ಜಾಸ್ತಿ ಪ್ರಶ್ನೆ ಆಗಿಲ್ಲ, ಯಾವಾಗಾದ್ರೂ ಒಂದ್ಸತಿ ಅಪರೂಪಕ್ಕೆ ಆಗಿದ್ದಾವೆ. ಅದೇ ಮೇನ್ ನಮಗೆ ಎಲ್ಲಿ ಪ್ರಶ್ನೆ ಕೇಳ್ತಾರೆ ಅಂದರೆ ಇಲ್ಲಿ ಪುರುಷವಾಚಕ ಅಂತ ಹೇಳಿದೆ ಅಲ್ವಾ, ಆ ಪುರುಷವಾಚಕದಲ್ಲಿ ಮೂರು ವಿಧಗಳು ಬರ್ತವೆ. ಪ್ರಥಮ ಪುರುಷವಾಚಕ, ಮಧ್ಯಮ ಪುರುಷವಾಚಕ, ಉತ್ತಮ ಪುರುಷವಾಚಕ ಅಂತ. ತುಂಬ ಸಲ ಪ್ರಶ್ನೆ ಆಗಿರೋದು ಇಲ್ಲೇನೆ. ಪ್ರಥಮ ಪುರುಷವಾಚಕದಲ್ಲಿ ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ ಅಂತ ನಾವು ಡಿವೈಡ್ ಮಾಡ್ಕೊಂಡಾಗ ಅವನು, ಅವಳು, ಅದು, ಇದು ಪ್ರಥಮ ಪುರುಷವಾಚಕ. ಅವನು ಪ್ರಥಮ, ನೀನು ಮಧ್ಯಮ, ನಾನು ಉತ್ತಮ. ಅಂದರೆ ನಾನು ಅನ್ನೋದು ಉತ್ತಮ ಪುರುಷವಾಚಕ, ನೀನು ಅನ್ನೋದು ಮಧ್ಯಮ ಪುರುಷವಾಚಕ, ಅವನು ಅನ್ನೋದು ಪ್ರಥಮ ಪುರುಷ ವಾಚಕ. ಇದನ್ನು ಈಸಿಯಾಗಿ ನೆನಪಲ್ಲಿ ಇಟ್ಕೊಬೇಕು ಅಂತಂದರೆ ನಾವು ಮೂರು ಜನ ನಿಂತ್ಕೊಂಡಿದ್ದೀವಿ ಅಂತ ಅಂದ್ಕೊಳ್ಳಿ. ನಾನು, ನೀನು, ಅವನು, ಮೂರು ಜನ ನಿಂತ್ಕೊಂಡಿದ್ದೀವಿ. ನಾನು ಯಾವಾಗಲೂ ಉತ್ತಮನೇ ಆಗಿರ್ತೀನಿ, ಉತ್ತಮ ನನಗೆ ಕೊಟ್ಕೊತೀನಿ, ಉತ್ತಮ ನಾನು. ನೀನು ಮಧ್ಯಮ, ನನಗಿಂತ ಒಂದು ಸ್ವಲ್ಪ ಕಮ್ಮಿ, ನೀನು ಮಧ್ಯಮ. ಅವನು ಪ್ರಥಮ ಬಿಡು ಅವನು. ಇದೇ ಥರ ನೀವು ಒಂದು ಟ್ರಿಕ್ಸ್ ಮಾಡಿ ನೆನಪಲ್ಲಿ ಇಟ್ಕೊಳ್ಳಿ, ಬೇಗ ಮರ್ತೋಗೋದಿಲ್ಲ, ಓಕೆನಾ? ಸರಿ, ನಾಮಪದಕ್ಕೆ ಇಷ್ಟು ಸಾಕು. ಇದರಲ್ಲೇ ಪ್ರಶ್ನೆಗಳು ಬರ್ತವೆ. ನೆಕ್ಸ್ಟ್ ಕ್ರಿಯಾಪದ ಅಂತ ಇದೆಯಲ್ವಾ, ಇಂಗ್ಲೀಷಲ್ಲಿ ವರ್ಬ್ ಅಂತ ಕರಿತೀವಿ. ಕ್ರಿಯೆ ಅಂತಂದರೆ ಕೆಲಸ ಅಂತ ಅರ್ಥ. ಒಂದು ಕ್ರಿಯೆಯ ಅರ್ಥವನ್ನು ಸೂಚಿಸುವಂತಹ ಪದವನ್ನು ಕ್ರಿಯಾಪದ ಅಂತ ಕರಿತೀವಿ, ಅಥವಾ ಕೆಲಸವನ್ನು ತಿಳಿಸುವಂತಹ ಶಬ್ದ ರೂಪಗಳನ್ನು ನಾವು ಕ್ರಿಯಾಪದಗಳು ಅಂತ ಕರಿಬೋದು. ಕ್ರಿಯಾಪದದ ಮೂಲ ರೂಪಕ್ಕೆ ನಾವು ಧಾತು ಅಂತ ಕರಿತೀವಿ. ಆಗಲೇ ನಾವು ನಾಮಪದದ ಮೂಲ ರೂಪವನ್ನು ನಾಮ ಪ್ರಕೃತಿ ಅಂತ ನೋಡಿದ್ವಿ ಅಲ್ವಾ, ಇಲ್ಲಿ ಕ್ರಿಯಾಪದದ ಮೂಲ ರೂಪವನ್ನು ನಾವು ಧಾತು ಅಂತ ಕರಿತೀವಿ. ಈ ಧಾತುವಿಗೆ ಕಾಲ ಪ್ರತ್ಯಯ ಹಾಗೆ ಆಖ್ಯಾತ ಪ್ರತ್ಯಯ ಸೇರಿಕೊಂಡ್ರೆ ಕ್ರಿಯಾಪದ ಆಗುತ್ತೆ. ಧಾತು ಇರಬೇಕು ಪ್ಲಸ್ ಕಾಲಸೂಚಕ ಪ್ರತ್ಯಯ ಇರಬೇಕು ಪ್ಲಸ್ ಆಖ್ಯಾತ ಪ್ರತ್ಯಯ ಇರಬೇಕು. ಈ ಮೂರು ಒಗ್ಗೂಡಿದ್ರೆ ಕ್ರಿಯಾಪದ ಆಗುತ್ತೆ. ಎಕ್ಸಾಂಪಲ್ ಕೊಟ್ಟರೆ ನೀಟಾಗಿ ಅರ್ಥ ಆಗ್ಬೋದು. ಮಾಡು ಅನ್ನೋದು ಒಂದು ಧಾತು ಆದರೆ ಉತ್ತ ಅನ್ನೋದು ಕಾಲಸೂಚಕ ಪ್ರತ್ಯಯ. ಯಾವುದ್ರದ್ದು? ವರ್ತಮಾನ ಕಾಲದ ಕಾಲಸೂಚಕ ಪ್ರತ್ಯಯ ಉತ್ತ. ಆಖ್ಯಾತ ಆನೆ. ಮಾಡು ಪ್ಲಸ್ ಉತ್ತ ಪ್ಲಸ್ ಆನೆ ಮಾಡುತ್ತಾನೆ ಅನ್ನೋ ಕ್ರಿಯಾಪದ ಬಂತು, ಮಾಡುತ್ತಾನೆ. ಈಗ ಅರ್ಥ ಆಯ್ತಲ್ವಾ? ಸರಿ, ಕ್ರಿಯಾಪದದಲ್ಲಿ ಕಾಲದೃಷ್ಟಿಯಿಂದ ಮೂರು ವಿಧಗಳಾಗಿ ಹಾಗೆ ಅರ್ಥದೃಷ್ಟಿಯಿಂದ ಮೂರು ವಿಧಗಳಾಗಿ ವಿಂಗಡಣೆಯನ್ನು ಮಾಡ್ಬೋದು. ಕಾಲದೃಷ್ಟಿಯಿಂದ ಅಂದರೆ ವರ್ತಮಾನ ಕಾಲ ಕ್ರಿಯಾಪದ, ಭೂತಕಾಲ ಕ್ರಿಯಾಪದ, ಭವಿಷ್ಯತ್ ಕಾಲ ಕ್ರಿಯಾಪದ ಅಂತ ನೋಡ್ತೀವಿ. ಕ್ರಿಯಾಪದದಲ್ಲಿ ಕಾಲದೃಷ್ಟಿಯಿಂದ ಮೂರು ವಿಧಗಳಿದು. ಇನ್ನು ಅರ್ಥದೃಷ್ಟಿಯಿಂದ ಮೂರು ವಿಧಗಳು ಯಾವುದು ಅಂದರೆ ವಿದ್ಯಾರ್ಥಕ ಕ್ರಿಯಾಪದ, ನಿಷೇಧಾರ್ಥಕ ಕ್ರಿಯಾಪದ, ಸಂಭವನಾರ್ಥಕ ಕ್ರಿಯಾಪದ. ಒಟ್ಟು ಆರು ರೀತಿಯ ಕ್ರಿಯಾಪದಗಳು. ಈಗ ಮೊದಲನೇದಾಗಿ ವರ್ತಮಾನ ಕಾಲ ಕ್ರಿಯಾಪದ. ವರ್ತಮಾನ ಕಾಲದ್ದು ಉತ್ತ ಅನ್ನೋ ಕಾಲಸೂಚಕ ಪ್ರತ್ಯಯ ಬರುತ್ತೆ ಅಲ್ವಾ? ಧಾತು ಹೋಗು ಅಂತ ತಗೊಂಡ್ರೆ ಕಾಲಸೂಚಕ ಪ್ರತ್ಯಯ ಉತ್ತ, ಆಖ್ಯಾತ ಪ್ರತ್ಯಯ ಆನೆ. ಹೋಗು ಪ್ಲಸ್ ಉತ್ತ ಪ್ಲಸ್ ಆನೆ ಹೋಗುತ್ತಾನೆ. ಬರು ಪ್ಲಸ್ ಉತ್ತ ಪ್ಲಸ್ ಅದೇ ಬರುತ್ತದೆ. ತಿನ್ನು ಪ್ಲಸ್ ಉತ್ತ ಪ್ಲಸ್ ಆಳೆ ತಿನ್ನುತ್ತಾಳೆ. ಹೋಗು ಪ್ಲಸ್ ಉತ್ತ ಪ್ಲಸ್ ಈಯೆ ಹೋಗುತ್ತೀಯೇ. ಇದು ವರ್ತಮಾನ ಕಾಲದ ಕ್ರಿಯಾಪದ ಆಗುತ್ತೆ. ಇನ್ನು ನೆಕ್ಸ್ಟ್ ಭೂತಕಾಲದ ಕ್ರಿಯಾಪದ ಅಂದರೆ ಧಾತುಗಳಿಗೆ ಭೂತಕಾಲದ ಆಖ್ಯಾತ ಪ್ರತ್ಯಯಗಳು ಸೇರಿ ಭೂತಕಾಲದ ಕ್ರಿಯಾಪದ ಅಂತ ಕರೆಸ್ಕೊಳ್ಳುತ್ತೆ. ಭೂತಕಾಲದ ಕಾಲಸೂಚಕ ಪ್ರತ್ಯಯ ದ ಅಲ್ವಾ? ಧಾತು ಪ್ಲಸ್ ಕಾಲಸೂಚಕ ಪ್ರತ್ಯಯ ಪ್ಲಸ್ ಆಖ್ಯಾತ ಪ್ರತ್ಯಯ is equal to ಭೂತಕಾಲದ ಕ್ರಿಯಾಪದ. ಧಾತು ಇವಾಗ ತಿನ್ನು ಅಂತ ಆದರೆ ಕಾಲಸೂಚಕ ಪ್ರತ್ಯಯ ದ, ಆಖ್ಯಾತ ಪ್ರತ್ಯಯ ಅನು ಸೇರಿಸಿದ್ರೆ ತಿನ್ನು ಪ್ಲಸ್ the plus ಅನು ತಿಂದನು. ತಿಳಿ ಅನ್ನೋ ಧಾತುವಿಗೆ ದು ಅನ್ನೋ ಕಾಲಸೂಚಕ ಪ್ರತ್ಯಯ ಸೇರಿ ಅಳು ಅನ್ನೋ ಆಖ್ಯಾತ ಪ್ರತ್ಯಯ ಸೇರಿಕೊಂಡ್ರೆ ತಿಳಿದಳು. ತಿಳಿ ಪ್ಲಸ್ the plus ಅಳು ತಿಳಿದಳು. ತಿನ್ನು ಪ್ಲಸ್ the plus ಇತು ತಿಂದಿತು. ತಿಳಿ ಪ್ಲಸ್ the plus A ತಿಳಿದೆ. ಅರ್ಥ ಆಗ್ತಿದೆ ಅಲ್ವಾ? ನೆಕ್ಸ್ಟ್ ಮೂರನೇದು ಭವಿಷ್ಯತ್ ಕಾಲದ ಕ್ರಿಯಾಪದಗಳು. ಹಿಂಗಂದ್ರೆ ಧಾತುಗಳಿಗೆ ಭವಿಷ್ಯತ್ ಕಾಲದಲ್ಲಿ ಆಖ್ಯಾತ ಪ್ರತ್ಯಯಗಳು ಸೇರಿ ಭವಿಷ್ಯತ್ ಕಾಲ ಕ್ರಿಯಾಪದ ಅಂತ ಕರೆಸ್ಕೊಳ್ಳುತ್ತೆ. ಧಾತು ಕುಣಿ ಅಂತ ಇದ್ರೆ ಕಾಲಸೂಚಕ ಪ್ರತ್ಯಯ ಭವಿಷ್ಯತ್ ಕಾಲದ ಯಾವುದು? ವ. ಆಖ್ಯಾತ ಪ್ರತ್ಯಯ ಅನು. ಕುಣಿ ಪ್ಲಸ್ ವ ಪ್ಲಸ್ ಅನು ಕುಣಿವನು. ಕುಣಿ ಪ್ಲಸ್ ವ ಪ್ಲಸ್ ಅಳು ಕುಣಿವಳು. ಕುಣಿ ಪ್ಲಸ್ ವ ಪ್ಲಸ್ ಎ ಕುಣಿವೆ. ನೆಕ್ಸ್ಟ್ ಅರ್ಥದೃಷ್ಟಿಯಿಂದ ಬೇರೆ ಇದೆಯಲ್ವಾ, ವಿದ್ಯಾರ್ಥಕ ಕ್ರಿಯಾಪದ ಅಂತ. ನೋಡಿ, ವಿದ್ಯಾರ್ಥಕ ಅಂದರೆ ಆಶೀರ್ವಾದ ಆಗಿರ್ಬೋದು, ಅಪ್ಪಣೆ ಆಗಿರ್ಬೋದು, ಆಜ್ಞೆ, ಪ್ರಾರ್ಥನೆ, ಹಾರೈಕೆ, ಇಂತಹ ಅರ್ಥವನ್ನು ತೋರಿಸುವಂತಹ ಧಾತುಗಳಿಗೆ ಆಖ್ಯಾತ ಪ್ರತ್ಯಯಗಳು ಸೇರಿ ವಿದ್ಯಾರ್ಥಕ ಕ್ರಿಯಾಪದ ಅಂತ ಕರೆಸ್ಕೊಳ್ಳುತ್ತೆ. ಫಾರ್ ಎಕ್ಸಾಂಪಲ್, ದೇವರೇ ನನ್ನ ಕಷ್ಟಕ್ಕೆ ಫಲ ನೀಡು, ನಿಮ್ಮ ದಯೆ ನನ್ನ ಮೇಲಿರಲಿ, ಕನಸನ್ನ ಕಾಣಿ, ಸದಾಕಾಲ ಸುಖವಾಗಿರಿ. ಇದೆಲ್ಲ ನಾವು ಆಶೀರ್ವಾದವನ್ನು ಪಡಿತಾ ಇರೋದು. ಆಮೇಲೆ ಪ್ರಾರ್ಥನೆ ಮಾಡ್ತಾ ಇದ್ದೀವಿ, ಹಾರೈಕೆ ಕೊಡ್ತಾ ಇದ್ದೀವಿ ಯಾರಿಗೋ ಒಬ್ರಿಗೆ, ಹೌದಲ್ವಾ? ಇದನ್ನು ನಾವು ವಿಧ್ಯಾರ್ಥಕ ಕ್ರಿಯಾಪದ ಅಂತ ಕರಿತೀವಿ. ನೆಕ್ಸ್ಟ್ ನಿಷೇಧಾರ್ಥಕ ಕ್ರಿಯಾಪದ ಅಂತ ಇದೆ. ನಿಷೇಧ ಅಂದರೆ ಬೇಡ ಅಂತ ಹೇಳ್ತಾ ಇರೋದು. ಕ್ರಿಯೆ ನಡೀತಾ ಇಲ್ಲ ಅನ್ನೋ ಅರ್ಥವನ್ನು ತೋರಿಸ್ಬೇಕಾದ್ರೆ ಧಾತುಗಳ ಮೇಲೆ ಆಖ್ಯಾತ ಪ್ರತ್ಯಯ ಸೇರಿ ನಿಷೇಧಾರ್ಥಕ ಕ್ರಿಯಾಪದ ರೂಪುಗೊಳ್ಳುತ್ತೆ. ಯಾವುದದು ನಿಷೇಧಾರ್ಥಕ ಪ್ರತ್ಯಯಗಳು ಅಂದರೆ ಅನು, ಅಳು, ಅದು, ಅರು, ಅವು, ಎ, ಅರಿ ಇವೆಲ್ಲ ನಿಷೇಧಾರ್ಥಕ ಪ್ರತ್ಯಯಗಳು. ಉದಾಹರಣೆಗೆ ತಿನ್ನು ಅನ್ನೋ ಧಾತು ಇದೆ ಅಂದರೆ ತಿನ್ನನು, ತಿನ್ನಳು, ತಿನ್ನ, ತಿನ್ನದು, ತಿನ್ನರು, ತಿನ್ನವು. ನೆಕ್ಸ್ಟ್ ಸಂಭವನಾರ್ಥಕ ಕ್ರಿಯಾಪದ ಅಂತ ಇದೆ. ಸಂಭವ ಅಂದರೆ ಸಂಶಯ, ಊಹೆ, ಅನುಮಾನದ ಅರ್ಥ ತೋರಿಸುವಂಥದ್ದು. ಕ್ರಿಯೆ ನಡೆಯುವಂತಹ ಕಡೆ ಸಂಶಯ, ಊಹೆ, ಅನುಮಾನದ ಅರ್ಥ ತೋರಿಸುವಂತಹ ಅರ್ಥರೂಪಗಳಿಗೆ ಸಂಭವನಾರ್ಥಕ ಕ್ರಿಯಾಪದ ಅಂತ ಕರಿತೀವಿ. ಸಂಶಯಾರ್ಥದ ಜೊತೆಗೆ ಧಾತುಗಳ ಮೇಲೆ ಆಖ್ಯಾತ ಪ್ರತ್ಯಯ ಸೇರುವಂಥದ್ದನ್ನು ನಾವು ಸಂಭವನಾರ್ಥಕ ಕ್ರಿಯಾಪದ ಅಂತಲೂ ಸಹ ಕರಿತೀವಿ. ಫಾರ್ ಎಕ್ಸಾಂಪಲ್, ಧಾತು ಹೋಗು ಅಂತ ಇದ್ದರೆ ಹೋಗು ಪ್ಲಸ್ ಆನು ಹೋದಾನು, ಹೋಗು ಪ್ಲಸ್ ಆಳು ಹೋದಾಳು, ಹೋಗು ಪ್ಲಸ್ ಈತು ಹೋದೀತು, ಹೋಗು ಪ್ಲಸ್ ಈಯೆ ಹೋದೀಯೆ, ಹೋಗು ಪ್ಲಸ್ ಏನು ಹೋದೇನು.